ಹಲೋ ಫ್ರೆಂಡ್ಸ್ ಸುಮಧುರ ಕಿಚನ್ಗೆ ಸ್ವಾಗತ ಇವತ್ತಿನ ದಿನ ನಾನು ಮಲ್ಟಿಗ್ರೈನ್ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ನ ಯಾವ ರೀತಿ ಸುಲಭವಾಗಿ ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಒಂದು ಗಿಡಕ್ಕೆ ಒಳ್ಳೆಯ ಗೊಬ್ಬರನ ಹಾಕಿದಾಗ ಅದು ಎಷ್ಟು ಫಲವತ್ತಾಗಿ ಬೆಳೆಯುತ್ತೋ ಹಾಗೇ ಒಬ್ಬ ಮನುಷ್ಯನಿಗೆ ಆರೋಗ್ಯಕರವಾಗಿ ಇರಬೇಕಾದ್ರೆ ಅವ್ರಿಗೆ ಒಳ್ಳೆಯ ಉತ್ತಮ ಆಹಾರವನ್ನು ಕೊಟ್ಟಾಗ ಮಾತ್ರ ಅವರ ಜೀವನ ಸುಖಮಯವಾಗಿರುತ್ತೆ ಹಾಗೆ ಆ ಆರೋಗ್ಯನೂ ಸಹ ಸುಧಾರಿಸುತ್ತೆ ಹಾಗೆ ನೋಡಿ ಈ ಪದಾರ್ಥಗಳನ್ನೆಲ್ಲ ನಾವು ವರ್ಷ ಪೂರ್ತಿನೂ ನಾವು ಬಳಸೋದಿಲ್ಲ ಈ ರೀತಿಯಾಗಿ ನಾವು ಎಲ್ಲ ಪದಾರ್ಥಗಳನ್ನು ಬಳಸಿ ಒಂದು ಪೌಡರ್ನ ಮೂಲಕ ನಾವು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ ಈ ಪೌಡರ್ನ ಗಂಜಿ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಹೆಚ್ಚಿನ ಪ್ರೋಟೀನ್ ಸಿಗುತ್ತೆ ಹಾಗೆ ದಿನಪೂರ್ತಿ ಯಾವಾಗಲೂ ಕೆಲಸ ಮಾಡಿದ್ರೂ ಸಹ ನಮಗೆ ಸುಸ್ತಾಗೋದಿಲ್ಲ ಈಗ ಇಲ್ಲಿ ನಾನು ತೊಗೊಂಡಿರೋದು ಆರು ಥರದ ಸಿರಿಧಾನ್ಯ ಬರಗು ನವಣೆ ಸಾಮೆ ಊದಲು ಅರಕ ಮತ್ತು ಕೊರಲೆ ಆರು ಥರದ ಸಿರಿಧಾನ್ಯ ನೆಕ್ಸ್ಟು ಫ್ಲ್ಯಾಕ್ ಸೀಡ್ಸ್ ಅಂದರೆ ಅಗಸೆ ಬೀಜ ಮತ್ತು ಹಾಗೆ ಡಬಲ್ ಬೀನ್ಸು ತೊಂಬೆ ಬೀಜ ಅಂತಾರಲ್ಲ ಇದು ಮಸೂರ್ ದಾಲು ಇದು ರಾಜ್ಮಾ ಇದು ಸ್ವಲ್ಪ ಕೆಂಪು ಕಲರ್ ಇರೋದು ಇದರಲ್ಲಿ ಮೂರು ಥರ ಬರುತ್ತೆ ನಿಮ್ಗೆ ಎಷ್ಟು ಥರ ಸಿಕ್ಕಿದ್ರೆ ಅಷ್ಟು ಥರ ತೊಗೋಬೋದು ಇದು ಸಬ್ಬಕ್ಕಿ ಇದು ಕಡಲೆ ಬೀಜ ಮತ್ತು ಇದು ಹುರುಳಿಕಾಳು ಮತ್ತು ಇದು ಕೆಂಪಕ್ಕಿ ಇದು ಉದ್ದಿನ ಕಾಳು ಉದ್ದಿನ ಕಾಳಾದರೂ ತೊಗೋಬೋದು ಉದ್ದಿನ ಬೇಳೆನಾದರೂ ತೊಗೋಬೋದು ಹಲಸಂದಿ ಇದು ಕೆಂಪುದು ಇದರಲ್ಲೂ ವೈಟುದೆಲ್ಲ ಬರುತ್ತೆ ವೈಟದು ತೊಗೋಬೋದು ವೈಟು ಮತ್ತು ಇದು ಎರಡೂ ತಗೋಬೋದು ಮತ್ತು ಹಸಿರು ಬಟಾಣಿ ಅವರೆಕಾಳು ಕಾಳು ಇದು ಕಪ್ಪು ಉದ್ದಿನ ಕಾಳು ಕಪ್ಪು ಉದ್ದಿನ ಕಾಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು ಇದಕ್ಕೆ ಹೆಸರು ಕಾಳು ಹೆಸರು ಬೇಳೆ ಇದು ಬಿಳಿ ಬಟಾಣಿ ಹಸಿರದು ಮತ್ತು ಬಿಳಿ ಎರಡು ತೊಗೊಂಡಿದ್ದೇನೆ ಇದು ಅವರೇ ಬೇಳೆ ಕಾಬುಲ್ ಕಡಲೆ ಕಡಲೆ ಕಾಳು ಕಡಲೆ ಬೇಳೆ ಹಾಗೆ ಬಿಳಿ ಜೋಳ ಇದು ರಾಜ ಕೆಂಪುದು ತೊಗೊಂಡಿದ್ದೀನಿ ಇದು ಅಕ್ರೋಟು ವಾಲ್ನಟ್ ಅಂತ ಹೇಳ್ತಾರಲ್ಲ ಅದು ಇದು ಮೆಂತ್ಯ ಕಾಳು ಮೆಣಸು ಸೋಂಪು ಗಸಗಸೆ ಇದು ಬಾರ್ಲಿ ಇದು ಕುಂಬಳಕಾಯಿ ಬೀಜ ಅಂದರೆ ಪಂಪ್ಕಿನ್ ಸೀಡ್ಸ್ ಸೂರ್ಯಕಾಂತಿ ಬೀಜ ಮತ್ತು ಜೀರಿಗೆ ಇದೆಲ್ಲ ಗ್ಯಾಸ್ಟ್ರಿಕ್ ಆಗದೆ ಇರಲಿ ಅಂಥೇಳಿ ಮತ್ತು ಜೀರ್ಣ ಚೆನ್ನಾಗಾಗೋದಕ್ಕೋಸ್ಕರ ಒಣಶುಂಠಿ ಮತ್ತು ಕಲ್ಲಂಗಡಿ ಬೀಜ ವಾಟರ್ ಮೆಲನ್ ಸೀಡ್ಸ್ ಮತ್ತು ಏಲಕ್ಕಿ ಬಾದಾಮಿ ಇವಿಷ್ಟು ಪದಾರ್ಥಗಳು ಬೇಕಾಗುತ್ತೆ ಇದ್ರ ಜೊತೆಗೆ ಇವೆಲ್ಲ ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊತೀವೋ ಅಷ್ಟೇ ಪ್ರಮಾಣದಲ್ಲಿ ರಾಗಿನ ನಾವು ತಗೋಬೇಕಾಗತ್ತೆ ಈಗ ನಾವು ತಗೊಂಡಿರೋವಂಥ ಸಿರಿಧಾನ್ಯಗಳನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಎರಡರಿಂದ ಮೂರು ಸಾರಿ ತೊಳ್ಕೊಬೇಕು ಧೂಳೇನಾದರೂ ಇತ್ತು ಅಂತಂದರೆ ಚೆನ್ನಾಗಿ ತೊಳ್ಕೊಬೇಕು ಅದು ಟ್ರಾನ್ಸ್ಪರೆಂಟ್ ಕಲರ್ ಬರೋವರೆಗೂ ನೀರು ತೊಳ್ಕೊಬೇಕಾಗತ್ತೆ ಎಷ್ಟೇ ನಾವು ಕ್ಲೀನ್ ಮಾಡಿದ್ರೂ ಅದರಲ್ಲಿ ಒಂದೊಂದು ಸಣ್ಣ ಕಲ್ಲಿರುತ್ತೆ ಹಾಗಾಗಿ ನೀಟಾಗಿ ನೋಡಿ ಆರಿಸಿ ನಾವು ತೊಳ್ಕೊಬೇಕಾಗತ್ತೆ ಹಾಗೆ ರಾಗಿನೂ ಸಹ ಚೆನ್ನಾಗಿ ತೊಳ್ಕೊಬೇಕು ನೋಡಿ ಈಗ ನಾನು ಸಿರಿಧಾನ್ಯಗಳಿಗೆ ಚಕ್ಕೆ ಮತ್ತೆ ತುಳಸಿನ ಹಾಕಿ ಅದರಲ್ಲಿರೋ ಟ್ಯಾಕ್ಸಿನ್ಸ್ ಎಲ್ಲ ಹೋಗ್ಲಿ ಅಂತ ಹೇಳಿ ನೆನೆಸಿಟ್ಟಿದೀನಿ ಇದನ್ನ ಎಂಟು ಗಂಟೆಗಳ ಕಾಲ ನೆನೆಸಿ ನಂತರ ಶೋಸಿ ನೆರಳಲ್ಲೇ ಒಣಗಿಸ್ಬೇಕಾಗತ್ತೆ ಸಿರಿಧಾನ್ಯಗಳನ್ನು ಈ ರೀತಿ ನೆನೆಸಿನ ಉಪಯೋಗಿಸೋದ್ರಿಂದ ನಮಗೆ ಹೀಟ್ ಆಗಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್ ಹಾಗೆ ರಾಗಿನ ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸಿ ಸೋರ್ ಹಾಕಿ ಮೊಳಕೆ ಬರೆಸಿ ಈಗ ಹಾರಾಕ್ತಾ ಇದ್ದೀನಿ ಮೊಳಕೆ ಅಂದರೆ ಸಣ್ಣ ಮೊಳಕೆ ಬರಬೇಕು ತುಂಬ ಮೊಳಕೆನೂ ಬರಿಸಬಾರ್ದು ನೆರಳಲ್ಲೇ ಒಣಗಿಸ್ಬೇಕು ಅಂದರೆ ಅದರ ಸತ್ವ ಹಾಳಾಗ್ಬಿಡುತ್ತೆ ನೆರಳಲ್ಲೇ ಒಂದು ಮೂರು ದಿನ ಒಣಗಿಸಿ ನಂತರ ನಾವು ಒಂದು ದಿನ ಬಿಸಿಲಲ್ಲಿ ಒಣಗಿಸಿ ನಂತರ ಹುರಿದು ಮಾಡೋದ್ರಿಂದ ರುಚಿಯಾಗೂ ಇರುತ್ತೆ ಮತ್ತು ಈ ಹಿಟ್ಟು ಹಾಳಾಗೋದಿಲ್ಲ ತುಂಬ ದಿನ ನಮಗೆ ಬಾಳಕೆ ಬರುತ್ತೆ ವರ್ಷ ಆದರೂ ನಮಗೆ ಈ ಹಿಟ್ಟು ಕೆಡೋದಿಲ್ಲ ಹಾಗಾಗಿ ಈ ರೀತಿ ಮಾಡ್ಕೋಬೇಕು ಹಾಗೆ ಫ್ರೆಂಡ್ಸ್ ನಾನು ಈಗಾಗಲೇ ಈ ಸಿರಿಧಾನ್ಯಗಳಿಂದ ಪುಡಿಗಳನ್ನು ಮಾಡಿ ನಾನು ಕೊಟ್ಟಿದ್ದಾಗಿದೆ ಅವರು ಸಹ ನನಗೆ ರಿಪ್ಲೈ ಹೇಳಿದ್ದಾರೆ ತುಂಬ ಅನುಕೂಲ ಆಗಿದೆ ಅಂತ ಥೈರಾಯ್ಡ್ ಪ್ರಾಬ್ಲಮ್ ಎಲ್ಲ ಕಂಟ್ರೋಲಿಗೆ ಬಂದಿದೆ ಹಾಗೆ ದಿನಪೂರ್ತಿ ಅವ್ರಿಗೆ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ವಂತೆ ತುಂಬ ಸುಸ್ತಾಗ್ತಿತ್ತಂತೆ ಈಗ ಸುಸ್ತು ಸಹ ಕಡಿಮೆ ಆಗಿದೆ ಹಾಗೆ ಡೈಜೆಷನ್ ಪ್ರಾಬ್ಲಮ್ಮು ಸಹ ಸರಿ ಹೋಗಿದೆ ಅಂತೆ ಹಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಕಡಿಮೆ ಆಗಿದೆ ಅಂತ ನನಗೆ ತಿಳಿಸಿದ್ದಾರೆ ತುಂಬ ಅನುಕೂಲ ಆಗುತ್ತೆ ಈ ಪೊಡೋರಿಂದ ನೋಡಿ ಹಾಗೆ ಸಿರಿಧಾನ್ಯಗಳನ್ನು ಸಹ ಸಹ ನಾವು ನೆರಳಲ್ಲೇ ಒಣಗಿಸ್ಬೇಕು ಅದರ ಸತ್ವ ಹಾಳಾಗೋದಿಲ್ಲ ಅದನ್ನು ಸಹ ನಾನು ಬಟ್ಟೆ ಮೇಲೆ ಹಾರಾಕಿ ನೆರಳಲ್ಲೇ ಒಣಗಿಸ್ತಿದ್ದೀನಿ ಹಾಗೆ ರಾಗಿನೂ ಸಹ ನೋಡಿ ನೋಡ್ತಿರ್ಬೋದು ಸಣ್ಣ ಮೊಳಕೆ ಬಂದಿದೆ ಈ ರೀತಿಯೇ ಮೊಳಕೆ ಬರೆಸ್ಬೇಕು ದೊಡ್ಡದಾಗಿ ಮೊಳಕೆ ಬರೆಸ್ಬಾರ್ದು ಇಷ್ಟಿದ್ರೆ ಸಾಕು ಮೊಳಕೆ ಎಲ್ಲ ನೀಟಾಗಿ ಒಣಗಿದ ನಂತರ ಫ್ರೆಂಡ್ಸ್ ನೋಡಿ ಪ್ರತಿಯೊಂದು ಪದಾರ್ಥಗಳನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹದವಾಗಿ ಹುರ್ಕೋಬೇಕು ಎಷ್ಟು ಹದವಾಗಿ ನಾವು ಹುರ್ಕೋತೀವೋ ಅಷ್ಟು ದಿನ ಹಿಟ್ಟು ಕೆಡೋದಿಲ್ಲ ರುಚಿಯಾಗಿರುತ್ತೆ ಮತ್ತು ನಮಗೆ ಜೀರ್ಣಕ್ರಿಯೆಗೂ ಸಹಾಯ ಆಗುತ್ತೆ ಹೀಗೆ ನೋಡಿ ಫ್ರೆಂಡ್ಸ್ ಎಲ್ಲ ನಾವು ತೊಗೊಂಡಿರೋಂಥ ಪದಾರ್ಥಗಳನ್ನು ನೀಟಾಗಿ ಹುರ್ಕೊಂಡು ನೋಡಿ ಒಂದು ಬಟ್ಲಿಗೆ ಹಾಕ್ಕೊಂಡು ಅದನ್ನು ಬಿಸಿ ಆರೋದಕ್ಕೆ ಬಿಡಬೇಕು ಹಾಗೆ ಬಿಡಬಾರ್ದು ಇದನ್ನು ಒಂದು ದಿನ ರಾತ್ರಿ ಪೂರ್ತಿ ನಾವು ಬಿಸಿ ಆರೋದಕ್ಕೆ ಬಿಡಬೇಕು ನೀವು ಮನೇಲಿ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ ಸ್ಟಾರ್ಟಿಂಗ್ ಜಾಸ್ತಿ ಪ್ರಮಾಣದಲ್ಲಿ ಮಾಡೋಕ್ಕೋದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ಹಾಗೆ ನಿಮಗೆ ಫ್ರೆಶ್ ಆಗಿ ಎಷ್ಟೆಷ್ಟು ಬೇಕೋ ಅಷ್ಟು ದಿನಕ್ಕೆ ನೀವು ಮಾಡ್ಕೊಳ್ಳಿ ನನಗೆ ಇದು ಬಂದಿರೋದ್ರಿಂದ ಮಾಡ್ತಾ ಇದ್ದೀನಿ ಒಂದೊಂದು ಪದಾರ್ಥಗಳನ್ನ ಹುರಿದು ಹುರಿದು ಒಂದು ಬಟ್ಟೆ ಮೇಲೆ ಹಾರಾಕ್ತಾ ಇದ್ದೀನಿ ಸ್ವಲ್ಪ ಅದೆಲ್ಲ ತಣ್ಣಗಾಗಬೇಕು ನೋಡಿ ಫ್ರೆಂಡ್ಸ್ ಈ ರೀತಿಯಾಗಿ ಕಡಿಮೆ ಉರಿಯಲ್ಲಿ ಹದವಾಗಿ ಹುರ್ಕೋಬೇಕು ಮನೆಯಲ್ಲಿ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಒಂದು ಹದದಲ್ಲಿ ಹುರ್ಕೋಬೇಕಾಗತ್ತೆ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಅಂದ್ರೆ ಒಂದು ಮೀಡಿಯಂ ಉರಿ ಇಟ್ಕೊಂಡು ಹೊಂಬಣ್ಣಕ್ಕೆ ತಿರುಗುವವರೆಗೂ ಹುರಿಬೇಕು ಫ್ರೆಂಡ್ಸ್ ನಾವು ಕಾಳುಗಳನ್ನೆಲ್ಲ ಒಂದು ಕಾಲು ಕಾಲು ಕೆ ಜಿ ತೊಗೊಂಡ್ರೆ ಸಾಕಾಗುತ್ತೆ ನಾವು ಯಾವುದ್ಯಾವುದು ಒಂದು ಅರ್ಧ ಕೆ ಜಿ ತಗೋಬೇಕಂತಂದರೆ ಹೆಸರು ಕಾಳು ಅಗಸೆ ಬೀಜ ಮತ್ತು ಕಡಲೆ ಬೀಜ ಹುರ್ಳಿಕಾಳು ಉದ್ದಿನಬೇಳೆ ಇವೆಲ್ಲ ಪದಾರ್ಥಗಳನ್ನ ನಾವು ಒಂದು ಅರ್ಧ ಅರ್ಧ ಕೆ ಜಿ ತಗೊಂಡು ಮತ್ತೆ ಬಾದಾಮಿನೂ ಸಹ ನಾವು ಒಂದು ಅರ್ಧ ಕೆಜಿ ತಗೋಬೇಕಾಗುತ್ತೆ ಇನ್ನೆಲ್ಲ ಉಳಿದ ಕಾಳುಗಳನ್ನ ನಾವು ಕಾಲು ಕೆ ಕೆಜಿ ತಗೊಂಡು ಮಾಡಿಕೊಂಡ್ರೆ ಸಾಕು ಮನೆಯಲ್ಲಿ ಹಿರಿಯರೆಲ್ಲ ಮಾಡ್ತಿರ್ತಾರೆ ಎಲ್ಲರಿಗೂ ಗೊತ್ತಿರುತ್ತೆ ಅದೇ ರೀತಿನೇ ಈ ಪೌಡರ್ನ ನೀವು ಮಾಡಿಕೊಳ್ಬಹುದು ಈಗ ಅಗಸೆ ಬೀಜನೂ ಸಹ ಚಟ್ಪಟ ಅನ್ನೋವರೆಗೂ ಹುರ್ಕೋಬೇಕು ಈ ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ತುಂಬಾ ಹೇರಳವಾಗಿರುತ್ತೆ ಇದರಿಂದ ಕೂದಲು ಬೆಳವಣಿಗೆಗೂ ಒಳ್ಳೇದು ಹಾಗೆ ಹಾರ್ಟ್ಗೂ ಒಳ್ಳೆಯದು ಫ್ರೆಂಡ್ಸ್ ಹಾಗೆ ಫ್ರೆಂಡ್ ಫ್ರೆಂಡ್ಸ್ ನಾವು ವರ್ಷದ ಪೂರ್ತಿ ದಿನಗಳಲ್ಲಿ ಈ ಎಲ್ಲ ಪದಾರ್ಥಗಳನ್ನು ನಾವು ಯಾವಾಗಲೂ ಬಳಸೋದೇ ಇಲ್ಲ ಯಾವುದಾದ್ರೂ ಒಂದೊಂದು ಪದಾರ್ಥಗಳನ್ನು ನಾವು ಮಾತ್ರ ಬಳಸಿರ್ತೀವಿ ಈ ಎಲ್ಲ ಪದಾರ್ಥಗಳನ್ನು ಒಂದೇ ಒಂದು ಸ್ಪೂನ್ನ ಮುಖಾಂತರ ಅಂದರೆ ಒಂದು ಸ್ಪೂನ್ ಪೌಡರನ್ನ ಗಂಜಿ ಮಾಡಿಕೊಂಡು ಕುಡಿಯೋ ಮುಖಾಂತರ ಒಬ್ಬರಿಗೆ ದಿನಾಗಲೂ ನಾವು ಇದನ್ನು ಕುಡಿತಾ ಬಂದರೆ ನಮ್ಮ ಆರೋಗ್ಯ ಸುಧಾರಿಸುತ್ತೆ ಯಾವುದೇ ಬ್ಯಾಕ್ ಪೇಯ್ನ್ ಇರಲಿ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ಸ್ ಇರಲಿ ಅವ್ರಿಗೆ ಕೂದಲು ಉದುರ್ತಾ ಇದ್ದರೆ ತುಂಬ ದಿನಗಳಿಂದ ಈ ಮಂಡಿ ನೋವು ಹಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಇದೆಲ್ಲ ಸುಧಾರಿಸ್ತಾ ಬರುತ್ತೆ ಮತ್ತು ಶುಗರ್ ಕಂಟ್ರೋಲಿಗೆ ಬರುತ್ತೆ ತುಂಬ ಜನಕ್ಕೆ ಇದು ಅನುಕೂಲ ಆಗಿದೆ ಹಾಗಾಗಿ ನಾನು ಅವರ ರಿವ್ಯೂನ ನೋಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ ನಾವು ಈ ಎಲ್ಲ ಪದಾರ್ಥಗಳನ್ನು ದಿನದಲ್ಲಿ ನಾವು ಯಾವಾಗಲೂ ತೊಗೊಳೋದೇ ಇಲ್ಲ ವರ್ಷದಲ್ಲೂ ಸಹ ನಾವು ಇವನ್ನೆಲ್ಲ ತಗೊಳ್ಳೋದೇ ಇಲ್ಲ ಹಿಂದಿನ ಕಾಲದಲ್ಲಾದರೆ ಪ್ರತಿಯೊಂದು ಬೀಜ ಕಾಳುಗಳನ್ನು ಸಹ ವೇಸ್ಟ್ ಮಾಡ್ತಿರ್ಲಿಲ್ಲ ಎಲ್ಲವನ್ನು ಬಳಸ್ತಾ ಇದ್ರು ಈಗ ಯಾವುದನ್ನು ಬಳಸ್ತಾ ಇಲ್ಲ ಹಾಗಾಗಿ ನಮ್ಮ ಆರೋಗ್ಯದ ಪರಿಸ್ಥಿತಿ ಈ ರೀತಿ ಹದಗೆಟ್ಟಿದೆ ಹಾಗಾಗಿ ನಾವು ನಮ್ಮ ಆರೋಗ್ಯನ ಸುಧಾರಿಸ್ಕೋಬೇಕಂದ್ರೆ ನೋಡಿ ಈ ರೀತಿಯಾಗಿ ನಾವು ಎಲ್ಲ ಕಾಳು ಬೇಳೆ ಸೀಡ್ಸ್ಗಳನ್ನೆಲ್ಲ ಉಪಯೋಗಿಸಿ ನಾವು ಆರೋಗ್ಯವನ್ನು ಸುಧಾರಿಸ್ಕೋಬೋದು ಈಗ ನಾನು ಸೀಬೆ ಎಲೆನೂ ಸಹ ನಾನು ಸೇರಿಸ್ತಾ ಇದ್ದೀನಿ ತುಂಬಾ ಒಳ್ಳೆಯದು ನೋಡಿ ರಾಗಿ ಮೊಳಕೆ ಬರೆಸಿದ್ನೆಲ್ಲ ಮೊಳಕೆ ಬರೆಸಿದನ್ನ ಚೆನ್ನಾಗಿ ಒಣಗಿಸಿದ್ದೆ ಅದನ್ನು ಸಹ ಹುರಿದುಕೊಂಡು ಅಂದರೆ ಸ್ವಲ್ಪ ಲೈಟಾಗಿ ನಾವು ಹುರ್ಕೋಬೇಕು ಅದನ್ನು ಸಹ ಎಲ್ಲ ಕಾಳುಗಳನ್ನೆಲ್ಲ ಹುರಿದು ರಾಗಿನೂ ಸಹ ಹುರ್ಕೊಂಡು ನಾವು ಸೈಡಿಗೆ ಆರಿಸೋದಕ್ಕೆ ಬಿಡಬೇಕು ಹಾಗೆ ಫ್ರೆಂಡ್ಸ್ ನಾವು ರಾಗಿನ ಸಿರಿಧಾನ್ಯನ ನಾವು ಸಮ ಪ್ರಮಾಣದಲ್ಲಿ ಹಾಕಿ ಮಾಡ್ತಿರೋದ್ರಿಂದ ನಮಗೆ ಆ ಗಂಜಿ ಕುಡಿದಾಗ ನಮಗೆ ಹೊಟ್ಟೆ ಭಾರ ಅನ್ಸಲ್ಲ ಮತ್ತು ಹೆವ್ವಿ ಅನ್ಸೋದಿಲ್ಲ ನಾವು ಊಟ ಮತ್ತು ಟಿಫನ್ ಮಾಡಿದಾಗ ಯಾವ ರೀತಿ ಇರುತ್ತೋ ಅದೇ ರೀತಿನೇ ಅನಿಸುತ್ತೆ ಈಗ ರಾಗಿನ ಹುರಿದು ಬಿಸಿ ಆರೋದಕ್ಕೆ ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್ ಇದೇ ವಿಧಾನದಲ್ಲಿ ನೀವು ಸಹ ಈ ಪೌಡರ್ನ ಮನೆಯಲ್ಲೇ ಮಾಡ್ಕೊಳ್ಬೋದು ನಿಮಗೆ ಟೈಮ್ ಇತ್ತು ಅಂತಂದರೆ ನೀವು ಇದೇ ರೀತಿಯೇ ಮಾಡಿಕೊಳ್ಳಿ ಟೈಮ್ ಇಲ್ಲ ಅಂತಂದರೆ ನನಗೆ ಮಾಡಿಕೊಡಿ ಅಂತ ನನಗೆ ಕಮೆಂಟ್ ಮಾಡಿದ್ರೆ ಅಥವಾ ಕಾಲ್ ಮಾಡಿದ್ರೆ ನಾನು ನಿಮಗೆ ಆ ಪೌಡರ್ನ ತಲುಪಿಸ್ತೀನಿ ಫ್ರೆಂಡ್ಸ್ ಹಾಗೆ ಫ್ರೆಂಡ್ಸ್ ಈ ಪೌಡರ್ನ ಒಂದೇ ಒಂದು ಸ್ಪೂನ್ನಷ್ಟು ಮಕ್ಕಳಿಗೆ ಗಂಜಿ ಮಾಡಿ ದಿನಾಗಲೂ ಕುಡಿತಾ ಬಂದರೆ ಅವರಿಗೆ ಪೂರ್ತಿಯಾದ ಪೌಷ್ಟಿಕಾಂಶ ಇದರಲ್ಲೇ ಸಿಕ್ಬಿಡುತ್ತೆ ನೋಡಿ ಈಗ ನಾನು ಎಲ್ಲ ಕಾಳುಗಳನ್ನು ಎಲ್ಲ ಹುರಿದಿದ್ದಾಯ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಹಾರದಕ್ಕೆ ಬಿಟ್ಟಿದ್ದೆ ಈಗ ಒಂದು ಬಾಕ್ಸ್ಗೆಲ್ಲ ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡು ನಾವು ತೂಕ ಮಾಡ್ಕೋಬೇಕು ತೂಕ ಮಾಡಿಕೊಂಡು ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿರಬೇಕು ಈಕ್ವಲ್ ಕ್ವಾಂಟಿಟಿಯಲ್ಲಿ ನಾವು ತೂಕ ಮಾಡಿ ನಂತರ ಮಿಷಿನ್ಗೆ ಹಾಕ್ಸ್ಕೋಬೇಕು ಇಷ್ಟು ಕಾಳು ಬೆಳೆಗಳಿಗೆ ನಾನು ಈಗ ಒಂದು ಮೂರೇ ಮೂರು ಏಲಕ್ಕಿನ ಇದ್ದೀನಿ ಇಷ್ಟಾದರೆ ಸಾಕು ತುಂಬ ಏಲಕ್ಕಿ ಹಾಕ್ಬಿಟ್ರೆ ಘಮ ಚೆನ್ನಾಗಿರೋದಿಲ್ಲ ಇಷ್ಟು ಪ್ರಮಾಣದಲ್ಲಿ ನಾವು ಹಾಕ್ಕೊಂಡ್ರೆ ಸಾಕು ಈಗ ಎಲ್ಲವನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಮಿಷಿನ್ಗೆ ಹಾಕ್ಸ್ಕೋಬೇಕು ಇದನ್ನು ಹಾಕ್ಸ್ಕೊಂಡು ತಂದ ತಕ್ಷಣ ನಾವು ಬಿಸಿ ಅರ್ಧಕ್ಕೆ ಬಿಡಬೇಕು ಹಾಗೆ ಅದನ್ನು ಜರ್ಡಿ ಮಾಡಿ ನಾವು ತಣ್ಣಗಾದ ನಂತರ ಒಂದು ಏಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡಬೇಕು ಆಗ ನಮಗೆ ಹಿಟ್ಟು ತುಂಬ ದಿನ ಬಾಳಿಕೆ ಬರುತ್ತೆ ಕೆಡೋದಿಲ್ಲ ನೋಡಿ ಈಗ ನಾನು ಹಿಟ್ಟು ತಂದ ತಕ್ಷಣ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅರ್ಧ ಖಾಲಿ ಆಗಿಬಿಟ್ಟಿತ್ತು ನಂತರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಈ ರೀತಿ ಆಗಿದೆ ಗಂಜಿನ ನಾನು ಯಾವ ರೀತಿ ಮಾಡೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ ಈಗ ನಾನು ಆಲ್ರೆಡಿ ಗಂಜಿ ರೆಡಿ ಆಗಿಬಿಟ್ಟಿತ್ತು ಅದನ್ನು ಮಾತ್ರ ಅರ್ಜೆಂಟಲ್ಲಿ ನಾನು ತೋರಿಸ್ತಾ ಇದ್ದೀನಿ ಈಗ ನಾನು ಇದು ಫಸ್ಟು ಪೌಡರ್ ಮಾಡಿದಾಗ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು ಈಗಾಗಲೇ ಎರಡನೇ ಸಾರಿ ಪೌಡರ್ನು ಸಹ ನಾನು ಮಾಡಿದ್ದೀನಿ ಇದು ಫಸ್ಟು ಖಾಲಿಯಾಗಿ ಹೋಯಿತು ಈಗ ಸೆಕೆಂಡ್ ಟೈಮ್ ನಾನು ಪೌಡರ್ನ ಸಹ ರೆಡಿ ಮಾಡಿದ್ದೀನಿ ಅದಕ್ಕೆ ಇನ್ನೂ ಒಂದಷ್ಟು ಆರೋಗ್ಯಕರವಾದ ಪದಾರ್ಥಗಳನ್ನು ಆ್ಯಡ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್ ನಿಮಗೂ ಇಷ್ಟ ಆದರೆ ನಿಮಗೂ ಬೇಕು ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಿರೋ ಅಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಮೆಸೇಜ್ ಮಾಡಿ ಹಾಗೆ ಫ್ರೆಂಡ್ಸ್ ನಾವು ಈ ಪೌಡರ್ನ ಯಾಕೆ ತಗೋಬೇಕು ಅಂತಂದರೆ ತುಂಬ ಜನ ಬೆಳಗ್ಗೆ ಟಿಫನ್ ಮಾಡೋದೇ ಇಲ್ಲ ಮಾಡಿದ್ರೂ ಸಹ ಅದರಲ್ಲಿ ಪ್ರೋಟೀನ್ ಅಂಶ ಇರೋದಿಲ್ಲ ಹಾಗಾಗಿ ನಮ್ಮ ದೇಹಕ್ಕೆ ಒಳ್ಳೆ ಪ್ರೋಟೀನ್ ಬೇಕು ಮತ್ತು ಒಳ್ಳೆ ಪೌಷ್ಟಿಕಾಂಶ ಬೇಕು ಅಂತಂದರೆ ಈ ಪೌಡರ್ನ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ಸಿಗುತ್ತೆ ನಾನು ಇಲ್ಲಿ ಸುಮಧುರ ರುಚಿ ಮಲ್ಟಿಗ್ರೈನ್ ಮಿಲೆಟ್ ಹೆಲ್ತ್ ಮಿಕ್ಸ್ ಅಂತ ಹೆಸರಿಟ್ಟಿದ್ದೀನಿ ಫ್ರೆಂಡ್ಸ್ ಇದು ನಲವತ್ತಕ್ಕೂ ಹೆಚ್ಚು ಕಾಳು ಬೇಳೆಗಳನ್ನು ಪದಾರ್ಥಗಳನ್ನು ಬಳಸಿದ್ದೀನಿ ಅಂಗೈಯಲ್ಲೇ ಆರೋಗ್ಯ ಅಂತ ನೀವು ಅಲ್ಲಿ ನೋಡ್ಬೋದು ನಮ್ಮ ಅಂಗೈಯಲ್ಲೇ ನಮ್ಮ ಆರೋಗ್ಯ ಅಡಗಿದೆ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೇಕು ಈ ರೀತಿಯಾದ ಒಳ್ಳೆಯ ಆಹಾರವನ್ನು ನಾವು ಸೇವನೆ ಮಾಡಬೇಕು ನಾವು ಇದಕ್ಕೆ ಯಾವುದೇ ಕೆಮಿಕಲ್ಸ್ ಆಗಲಿ ಪ್ರಿಸರ್ವೇಟಿವ್ಸ್ ಆಗಲಿ ನಾವು ಬಳಸಿಲ್ಲ ನಾವು ಮನೆಯಲ್ಲಿ ಯಾವಾಗಲೂ ಯಾವ ರೀತಿಯಾಗಿ ನಾವು ಫ್ರೆಶ್ ಆಗಿ ಕ್ಲೀನಾಗಿ ಆರೋಗ್ಯಯುತವಾಗಿ ನಾವು ಅಡುಗೆ ಮಾಡ್ತೀವೋ ಅದೇ ರೀತಿಯೇ ನಾವು ಇದನ್ನು ತಯಾರು ಮಾಡಿರೋದು ಎಲ್ಲರೂ ಸಹ ಬಳಸ್ಬೋದು ಅಷ್ಟು ರುಚಿಯಾಗೂ ಇರುತ್ತೆ ಕುಡಿಯೋದಕ್ಕೆ ಆರೋಗ್ಯಕ್ಕೂ ಒಳ್ಳೆಯದು ನೋಡಿ ಈಗ ನಾನು ಗಂಜಿ ಮಾಡಿದ್ದೀನಿ ಪೂರ್ತಿ ಡೀಟೈಲ್ ಆಗಿ ನಾನು ಗಂಜಿನ ಮುಂದಿನ ವೀಡಿಯೋಗಳಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ತುಂಬ ರುಚಿಯಾಗಿರುತ್ತೆ ಅಂತ ಮತ್ತೆ ಹೇಳ್ತಾ ಇದ್ದೀನಿ ಹಾಗೆ ಇದ್ರ ಜೊತೆ ಫ್ರೆಂಡ್ಸ್ ನಾನು ಈ ಮಸಾಲಾ ಪೌಡರ್ಸ್ನೂ ತಯಾರು ಮಾಡ್ತಾ ಇದ್ದೀನಿ ನೋಡಿ ಬಿಸಿಬೇಳೆ ಬಾತ್ ಇರ್ಬೋದು ಟೆಂಪಲ್ ಸ್ಟೈಲಲ್ಲಿ ಪುಳಿಯೋಗರೆ ಪುಡಿ ಇರ್ಬೋದು ವಾಂಗಿ ಇರ್ಬೋದು ಹಾಗೆ ಬಿಸಿಬೇಳೆ ಬಾತ್ ಇರ್ಬೋದು ಮತ್ತೆ ಸಾಂಬಾರು ಪೌಡರ್ ಮತ್ತೆ ಖಾರ ಅವಲಕ್ಕಿ ಹಾಗೇನೆ ಬೇಳೆ ಕಾಳುಗಳ ಚಟ್ನಿ ಪುಡಿ ಮತ್ತೆ ಅಕ್ಸಿ ಬೀಜದ ಚಟ್ನಿ ಪುಡಿನ ಸಹ ನಾನು ರುಚಿಯಾಗಿ ಯಾವ ರೀತಿ ಮಾಡೋದು ಅಂತ ಈಗಾಗಲೇ ಚಾನೆಲ್ ಅಲ್ಲಿ ತೋರಿಸಿದೀನಿ ನೀವು ನೋಡಿರಬಹುದು ಆ ವಿಡಿಯೋಗಳನ್ನ ನೋಡಿ ನೀವು ಮನೆಯಲ್ಲೇ ಫ್ರೆಶ್ ಆಗಿ ಮಾಡ್ಕೊಳ್ಳಿ ಯಾರಿಗೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ವೋ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು ಹಾಗೆ ಫ್ರೆಂಡ್ಸ್ ಇಂದು ಮಹಾಶಿವರಾತ್ರಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಹರ ಹರ ಮಹಾದೇವ ಎಲ್ಲರೂ ಶಿವರಾತ್ರಿ ಹಬ್ಬನ ಖುಷಿಯಾಗಿ ಆಚರಣೆ ಮಾಡಿ ಹಾಗೆ ಫ್ರೆಂಡ್ಸ್ ಮೊದಲಿನಿಂದಲೂ ನಮ್ಮ ಚಾನೆಲ್ಗೆ ನೀವು ಪ್ರೋತ್ಸಾಹ ಕೊಡ್ತಾನೆ ಬಂದಿದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಈಗಲೂ ಸಹ ನಮ್ಮ ಚಾನೆಲ್ಗೆ ಹಾಗೂ ನಾವು ಮಾಡುತ್ತಿರುವ ಹೊಸ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಹಾಗೂ ಸಹಕಾರ ಹೀಗೆ ಇರಬೇಕು ಹಾಗೆ ಫ್ರೆಂಡ್ಸ್ ಈ ಮಲ್ಟಿಗ್ರೈನ್ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ನಮ್ಮ ನಿಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯಿಂದ ಆಹಾರವೇ ಔಷಧಿಯಾಗಬೇಕು ಎಂಬ ಕಾರಣಕ್ಕೆ ನಾವು ಪ್ರತಿಯೊಬ್ಬರಿಗೂ ಈ ಪೌಡರ್ನ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತಾ ಎಲ್ಲರ ಆರೋಗ್ಯ ಸುಧಾರಿಸ್ಲಿ ಅಂತ ಶುರು ಮಾಡ್ತಿದ್ದೀವಿ ಏಕೆಂದರೆ ಅಷ್ಟೊಂದು ಪೌಷ್ಟಿಕಾಂಶ ಉಳ್ಳಂತಹ ಆಹಾರ ಇದು ಹಾಗೆ ಫ್ರೆಂಡ್ಸ್ ನಾವೀಗ ಮಿಲೆಟ್ ಪೌಡರ್ ಪ್ಯಾಕ್ನ ಚೇಂಜ್ ಮಾಡಿದ್ದೀವಿ ನೀವು ನೋಡ್ತಾ ಇರ್ಬೋದು ಈ ಪ್ಯಾಕಲ್ಲಿ ಇರುವಂತ ಪೌಡರು ನಾವು ಮೊದಲು ಯಾವ ರೀತಿ ಮಾಡಿದ್ವೋ ಅದೇ ರೀತಿಯೇ ಇದೆ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಇದಕ್ಕೆ ಇನ್ನೂ ಒಂದಷ್ಟು ಪದಾರ್ಥಗಳನ್ನು ನಾವು ಸೇರಿಸಿದ್ದೀವಿ ಆ ಪದಾರ್ಥಗಳನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ ಅಂದರೆ ಯಾವ್ಯಾವ ಪದಾರ್ಥಗಳನ್ನು ಹುರಿಯೋದಕ್ಕೆ ಆ್ಯಡ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಹಾಗೆ ಫ್ರೆಂಡ್ಸ್ ನೀವೇನಾದರೂ ಈ ಪೌಡರ್ನ ಆರ್ಡ್ರ್ ಮಾಡಿದ್ರೆ ನಿಮಗೆ ಈ ಹೊಸ ಪಾಕೆಟೇ ಸಿಗುತ್ತೆ ಖಂಡಿತವಾಗ್ಲೂ ನಿಮಗೆ ಈ ಪೌಡರ್ ಬೇಕಿದ್ರೆ ಮೇಲೆ ಸ್ಕ್ರೀನ್ ಮೇಲೆ ಬರ್ತಿರೋ ಅಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಖಂಡಿತವಾಗ್ಲೂ ಎಲ್ಲರ ಆರೋಗ್ಯನೂ ಸುಧಾರಿಸುತ್ತೆ ಅಂತ ನಾನು ಹೇಳ್ಬೋದು ಹಾಗೆ ಈ ವಿಡಿಯೋ ನೋಡಿದ ಸಮಸ್ತ ವೀಕ್ಷಕರಿಗೂ ಧನ್ಯವಾದಗಳು ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಲ್ಲಿಯವರೆಗೂ ಟೇಕ್ ಕೇರ್ ಬ ಬಾಯ್ ಥ್ಯಾಂಕ್ ಯು ಫಾರ್ ವಾಚಿಂಗ್